ಒಂದು ಗಂಟೆಯ ಪ್ರಮುಖ ಸುದ್ದಿ, ನಿಗಮ ಮಂಡಳಿ ನೇಮಕದಲ್ಲಿ ಸರ್ಕಾರ ಮಾಡಿರುವಂತಹ ಎಡವಟ್ಟು. ನಿಯಮದಲ್ಲಿ ಅವಕಾಶ ಇಲ್ಲದಿದ್ರೂ ಕೂಡ ಅಧ್ಯಕ್ಷರನ್ನ ನೇಮಕ ಮಾಡಿದೆ ಸರ್ಕಾರ. ನಿಗಮ ಮಂಡಳಿ ನೇಮಕದಲ್ಲಿ ಸರ್ಕಾರದ ಮತ್ತೊಂದು ಎಡವಟ್ಟು ಬಯಲಾಗಿದೆ. ನಿಯಮದಲ್ಲಿ ಅವಕಾಶ ಇಲ್ಲದಿದ್ರೂ ಸಹ ಅಧ್ಯಕ್ಷರನ್ನ ನೇಮಕ ಮಾಡಿದೆ ಸರ್ಕಾರ. ಕರ್ನಾಟಕ ಕ್ರೀಡಾ ಪ್ರಾಧಿಕಾರಕ್ಕೆ ವಿಜಯಾನಂದ ಕಾಶಪ್ಪನವರನ್ನ ನೇಮಕ ಮಾಡಿದ್ದು ಈ ಮೂಲಕ ಸರ್ಕಾರ ಮತ್ತೊಂದು ಎಡವಟ್ಟನ್ನ ಮಾಡಿದೆ. ಕ್ರೀಡಾ ಪ್ರಾಧಿಕಾರದ ಬೈಲಾ ನಿಯಮ ಮೀರಿ ಸರ್ಕಾರದ ಆದೇಶ ಹೊರಬಿದ್ದಿದೆ. ಬೈಲಾ ಪ್ರಕಾರ ಕ್ರೀಡಾ ಸಚಿವರೇ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರಾಗ್ತಾರೆ. ಹಾಲಿ ಕ್ರೀಡಾ ಸಚಿವ ನಾಗೇಂದ್ರರೇ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನ ನೀಡೋದಕ್ಕೆ ಮಾತ್ರ ನಿಯಮದಲ್ಲಿ ಅವಕಾಶ ಇದೆ. ಆದ್ರೆ ಕಾಶಪ್ಪನವರಿಗೆ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನವನ್ನ ಸಿಎಂ ನೀಡಿದ್ದು ಈ ಮೂಲಕ ಸರ್ಕಾರ ಮತ್ತೊಂದು ಎಡವಟ್ಟನ್ನ ಮಾಡಿದೆ. ವಿಷಯ ತಿಳಿದು ಶಾಸಕ ಕಾಶಪ್ಪನವರ್ ಅಸಮಾಧಾನಗೊಂಡಿದ್ದಾರೆ. ಸರ್ಕಾರದ ನಡವಳಿಕೆಗೆ ಸಿಟ್ಟಾಗಿದ್ದಾರೆ ಶಾಸಕ ವಿಜಯಾನಂದ ಕಾಶಪ್ಪನವರ್. ನಿಗಮ ಮಂಡಳಿ ನೇಮಕದಲ್ಲಿ ಸರ್ಕಾರ ಮಾಡಿರುವಂತ ಮತ್ತೊಂದು ಎಡವಟ್ಟಿದು. ನಿಯಮದಲ್ಲಿ ಅವಕಾಶವೇ ಇಲ್ಲ, ಆದರೂ ಸಹ ಅಧ್ಯಕ್ಷರನ್ನ ಸರ್ಕಾರ ನೇಮಕ ಮಾಡಿದೆ. ಕ್ರೀಡಾ ಪ್ರಾಧಿಕಾರದ ಬೈಲಾ ನಿಯಮ ಮೀರಿ ಸರ್ಕಾರ ಇಂಥದೊಂದು ಆದೇಶವನ್ನ ಹೊರಡಿಸಿದೆ. ಕರ್ನಾಟಕ ಕ್ರೀಡಾ ಪ್ರಾಧಿಕಾರಕ್ಕೆ ವಿಜಯಾನಂದ ಕಾಶಪ್ಪನವರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ ಸರ್ಕಾರ. ಆದ್ರೆ ನಿಯಮದಲ್ಲಿ ಇದಕ್ಕೆ ಅವಕಾಶವೇ ಇಲ್ಲ. ಬೈಲಾ ಪ್ರಕಾರ ಕ್ರೀಡಾ ಸಚಿವರೇ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು. ಹಾಲಿ ಕ್ರೀಡಾ ಸಚಿವರು ನಾಗೇಂದ್ರ ಅವರೇ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಮತ್ತೆ ಈಗ ಕ್ರೀಡಾ ಪ್ರಾಧಿಕಾರಕ್ಕೆ ವಿಜಯಾನಂದ ಕಾಶಪ್ಪನವರ ಹೆಸರನ್ನ ಘೋಷಣೆ ಮಾಡಿದೆ ಸರ್ಕಾರ. ವಿಷಯ ತಿಳಿದು ಶಾಸಕ ಕಾಶಪ್ಪನವರ್ ಅಸಮಾಧಾನಗೊಂಡಿದ್ದಾರೆ, ಸಿಟ್ಟಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ನಿಗಮ ಮಂಡಳಿ ಫೈನಲ್ ಲಿಸ್ಟ್ ಹೊರಗಡೆ ಬರೋ ಅಷ್ಟೊತ್ತಿಗೆ ಒಂಬತ್ತು ತಿಂಗಳೇ ಆಗೋಯ್ತು. ಆದ್ರೆ ಈಗ ಅದರಲ್ಲೂ ಕೂಡ ಒಂದಷ್ಟು ಎಡವಟ್ಟುಗಳು ಕಂಡು ಬರ್ತಾ ಇದೆ. ಇದೇನಿದು ಸರ್ಕಾರದ ಈ ನಡೆ ಏನಿದು ಅಂತ, ತರಾತುರಿಯಲ್ಲಿ ಒಟ್ಟಿನಲ್ಲಿ ಮಾಡಬೇಕು ಅಂತ ಮಾಡ್ಬಿಟ್ಟಿದಾರಾ ಅಂತ ಏನ್ ಹೇಳ್ತಿದ್ದಾರೆ ಶಾಸಕರು?
ಶ್ವೇತಾ, ಈಗ ನಿಗಮ ಮಂಡಳಿಯ ಆಯ್ಕೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಈ ಗೊಂದಲಗಳು ನಿಜಕ್ಕೂ ಕೂಡ ಅಚ್ಚರಿಯನ್ನು ಉಂಟು ಮಾಡ್ತಾ ಇದೆ. ಯಾಕಂದ್ರೆ ಮೂವತ್ನಾಲ್ಕು ಶಾಸಕರಿಗೆ ನಿಗಮ ಮಂಡಳಿಗೆ ನೇಮಕ ಮಾಡಲಾಗಿದೆ. ಆಮೇಲೆ ಪ್ರತಿ ಶಾಸಕರಿಗೂ ಕೂಡ ನಿಗಮ ಹಂಚುವಂತ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯನ್ನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿರ್ತಾರೆ. ಆದ್ರೆ ಈ ಎಡವಟ್ಟು ಹೇಗಾಯ್ತು ಅನ್ನುವಂಥದ್ದು ಸದ್ಯಕ್ಕಿರುವಂತ ಪ್ರಶ್ನೆ. ಯಾಕಂದ್ರೆ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ನಿಯಮಗಳಲ್ಲೇ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ.
ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು ಆ ಇಲಾಖೆಯ ಸಚಿವರಾಗೇ ಇರ್ತಾರೆ, ಸದಸ್ಯರನ್ನ ನೇಮಿಸುವಂಥದ್ದು ಬೇರೆ ಇರುತ್ತೆ, ಜೊತೆಗೆ ಉಪಾಧ್ಯಕ್ಷರನ್ನ ಸರ್ಕಾರ ನೇಮಕ ಮಾಡಬಹುದು ಅನ್ನೋದು ಕ್ರೀಡಾ ಪ್ರಾಧಿ ಪ್ರಾಧಿಕಾರದ ಬೈಲಾದಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇದು ಇದ್ದಾಗ್ಯೂ ಕೂಡ ಯಾವ ತಪ್ಪಿನಿಂದ ಅಥವಾ ಯಾರ ತಪ್ಪಿನಿಂದ ಇದಾಗಿದೆ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಆದೇಶ ಮಾಡುವಂತಹ ಸಂದರ್ಭದಲ್ಲಿ ನಿಗಮಗಳನ್ನ ಹಂಚಿಕೆ ಮಾಡಿರ್ತಾರೆ, ಅದರ ಸಿ ಎಂ ಗಮನಕ್ಕೆ ಇಲ್ಲದೆ ಇದಾಗಿರೋದಿಲ್ಲ. ಇಂಥದ್ದೊಂದು ಎಡವಟ್ಟು ಹೇಗಾಯ್ತು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆಯಾಗಿದೆ. ಜೊತೆಗೆ ವಿಜಯಾನಂದ ಕಾಶಪ್ಪನವ್ರಿಗೂ ಕೂಡ ಆರಂಭದಲ್ಲಿ ಇದು ಮಾಹಿತಿ ತಿಳಿದಿಲ್ಲ, ಬಳಿಕ ಅವರಿಗೆ ಈ ವಿಚಾರ ಗೊತ್ತಾಗಿದೆ. ಯಾಕಂದ್ರೆ ಕ್ರೀಡಾ ಪ್ರಾಧಿಕಾರದಲ್ಲಿ ಅಧ್ಯಕ್ಷರ ಅಧ್ಯಕ್ಷರಾಗಿ ಸಚಿವರೇ ಇರ್ತಾರೆ, ಅಲ್ಲಿ ನಮ್ದೇನು ಪಾತ್ರ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಿದ್ದ ಹಾಗೆ ಸಹಜವಾಗಿ ಅವ್ರಿಗೊಂದು ಬೇಸರ ಇತ್ತು. ಹಿಂದೆಯೂ ಕೂಡ ನನ್ನನ್ನು ಮಿನಿಸ್ಟರ್ ಮಾಡಿಲ್ಲ ಅನ್ನುವಂಥ ಬೇಸರ ಕೂಡ ವಿಜಯಾನಂದ ಕಾಶಪ್ಪನವರಿಗೆ ಇತ್ತು. ಆದರೆ ಈಗ ಅವರಿಗೆ ನೀಡಿರ್ತಕ್ಕಂತಹ ನಿಗಮ ಮಂಡಳಿಯ ಅಧ್ಯಕ್ಷ ಹುದ್ದೆಯು ಕೂಡ ನನಗೆ ಅದು ಸೂಕ್ತ ಅಲ್ಲ ಅನ್ನುವಂಥ, ಆಯ್ಕೆಯೂ ಕೂಡ ಸೂಕ್ತವಾಗಿ ಆಗಿಲ್ಲ ಅನ್ನುವಂಥ ಬೇಸರ ಕೂಡ ಇದೆ. ಹಾಗಾಗಿನೇ ಅವರು ತಮ್ಮ ಊರಿನಲ್ಲಿ ಇದ್ದಾರೆ, ಇಳಕಲ್ನಲ್ಲಿ ಇದ್ದಾರೆ, ಅವ್ರ ಜೊತೆ ಮಾತನಾಡಿದಾಗಲೂ ಕೂಡ ಬೇಸರವನ್ನ ತೋಡ್ಕೊಂಡಿದ್ದಾರೆ. ಸೊ ಇದು ನನ್ನ ಗಮನಕ್ಕೆ ಬಂದಿದೆ, ಸಿ ಎಂ ಗಮನಕ್ಕೆ ತರುವಂಥ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇಷ್ಟೊಂದು ನಿರ್ಲಕ್ಷ್ಯದಿಂದಾಗಿ ಅಥವಾ ಇಷ್ಟೊಂದು ಬೇಜವಾಬ್ದಾರಿಯಿಂದ ನಿಗಮ ಮಂಡಳಿಯ ಹಂಚಿಕೆ ಆಯ್ತಾ ಹಾಗಿದ್ರೆ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗ್ಲಿಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಬೈಲಾದ ನಿಯಮಗಳು ಗೊತ್ತಿರಬೇಕು, ಯಾರ್ಯಾರ ನೇಮಕ ಹೇಗೆ ಆಗಬೇಕು ಅನ್ನುವಂತಹ ನಿಯಮಗಳು ಗೊತ್ತಿದ್ದೇ ನಿಗಮ ಮಂಡಳಿಗಳನ್ನ ಮಾಡಬೇಕಾಗತ್ತೆ. ಆದ್ರೆ ಈ ಈ ವಿಚಾರದಲ್ಲಿ ಯಾಕೆ ನಿರ್ಲಕ್ಷ್ಯ ಆಯ್ತು ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಇದೊಂದು ಇದೊಂದೇ ಅಲ್ಲ, ನಿಗಮ ಮಂಡಳಿಯ ಪಟ್ಟಿ ಪ್ರಕಟ ಆಗುವಂಥ ಸಂದರ್ಭದಂದ್ರೆ ಅಧಿಸೂಚನೆ ಹೊರಡಿಸೋದಕ್ಕಿಂತ ಮುಂಚೆ ಸಿ ಎಂ ಕಳಿಸಿದ್ದಂತಹ ಸಹಿ ಮಾಡಿ ಕಳಿಸಿದಂತಹ ವಿಚಾರದಲ್ಲಿ ಆ ಮಳವಳ್ಳಿ ಶಾಸಕರಾಗಿರುವಂತಹ ನರೇಂದ್ರ ಸ್ವಾಮಿ ಅವರ ಹೆಸರು ಕೂಡ ಇತ್ತು. ಆದ್ರೆ ಅವರಿಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ರು. ಈಗ ಅಧಿಸೂಚನೆ ಆಗುವಂತ ಸಂದರ್ಭದಲ್ಲಿ ನರೇಂದ್ರ ಸ್ವಾಮಿ ಅವರ ಹೆಸರು ಕೂಡ ಕೈಬಿಟ್ಟು ಹೋಗಿದೆ. ಕಾರಣ ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನುವಂಥದ್ದು. ಯಾಕಂದ್ರೆ ಅವ್ರು ಇಂಜಿನಿಯರಿಂಗ್ ಆಗಿದ್ದಾರೆ, ಆದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಆಗಿರ್ಬೇಕಂದ್ರೆ ಪರಿಸರ ವಿಜ್ಞಾನದಲ್ಲಿ ಪದವಿ ಪಡೆದಿರುವಂಥವ್ರು ಆಗಿರ್ಬೇಕು ಅನ್ನುವಂಥದ್ದು. ಅವ್ರದ್ದು ಕೂಡ ಈಗ ನೇಮಕ ಮಾಡಲಿಕ್ಕೆ ಆಗಿಲ್ಲ. ಅದಾಗ ಆ ವಿಚಾರ ಗೊತ್ತಿದ್ದಾಗಲೂ ಕೂಡ ಮುಖ್ಯಮಂತ್ರಿಗಳಿಂದ ಶಿಫಾರಸು ಆಗುವಂತ ಅಂದ್ರೆ ಅಧಿಸೂಚನೆಗೆ ಹೋಗುವಂತ ಸಂದರ್ಭದಲ್ಲಿ ನರೇಂದ್ರ ಸ್ವಾಮಿ ಅವರ ಹೆಸರು ಹೇಗೆ ಪ್ರಸ್ತಾಪ ಆಯಿತು? ಸೊ ಈ ತರದ ತಪ್ಪುಗಳು ಈಗ ನಿಗಮ ಮಂಡಳಿಯ ನೇಮಕದ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ವಿಜಯಾನಂದ ಕಾಶಪ್ಪನವರ ವಿಚಾರದಲ್ಲೂ ಕೂಡ ಅದೇ ಆಗಿರುವಂಥದ್ದು. ಸಹಜವಾಗಿ ಅವರು ಬೇಸರವನ್ನ ತೋಡ್ಕೊಂಡಿದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಸರ್ಕಾರ ಈಗ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಮುಂದೆ ಅವರಿಗೆ ನಿಗಮಕ್ಕೆ ಕೊಟ್ಟಿರುವಂಥದ್ದು nigama mandali ಸ್ಥಾನ ಏನಿದೆ ಅದನ್ನ ಬದಲಾಯಿಸ್ತಾರಾ ಅಥವಾ ಇದಕ್ಕೆ ಇದರಲ್ಲೇ ಮುಂದುವರಿಯೋದಕ್ಕೆ ಬೈಲಾದಲ್ಲಿ ಬದಲಾವಣೆಗಳೇನಾದ್ರೂ ಮಾಡ್ತಾರಾ ಗೊತ್ತಿಲ್ಲ. ಮುಂದೆ ಸರ್ಕಾರ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗತ್ತೆ. ಶ್ವೇತಾ.
ಓಕೆ, ಸರ್ಕಾರದ ಮಟ್ಟದಿಂದ ಏನಾದರೂ ಇದಕ್ಕೆ ಪ್ರತಿಕ್ರಿಯೆ ಬಂದಿದೆಯಾ ಅಥವಾ ಹಾಲಿ ಕ್ರೀಡಾ ಸಚಿವರು ಇದಕ್ಕೆ ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ? ಸಿಎಂ ಆಗಲಿ ಡಿ ಸಿ ಎಂ ಆಗಲಿ ಇದ್ರ ಬಗ್ಗೆ ಏನಾದರೂ ಸ್ಟೇಟ್ಮೆಂಟ್?
ಇಲ್ಲ ಸದ್ ಸದ್ಯಕ್ಕೆ ಈ ವಿಚಾರಕ್ಕೆ ಯಾವ ಪ್ರತಿಕ್ರಿಯೆಗಳು ಇನ್ನು ಸರ್ಕಾರದಿಂದ ಬಂದಿಲ್ಲ. ಬಹುಶಃ ಅಧಿಕಾರಿಗಳು ಸರ್ಕಾರಕ್ಕೆ ಇದನ್ನ ಮನವರಿಕೆ ಮಾಡಿಕೊಡುವ ಪ್ರಯತ್ನವನ್ನ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಸರ್ಕಾರದ ಆದೇಶಗಳು ಬಹಳ ಜವಾಬ್ದಾರಿಯುತದಿಂದ ಇರಬೇಕಾಗುತ್ತೆ ಮತ್ತು ನಿಗಮ ಮಂಡಳಿಯ ಸಂದರ್ಭದಲ್ಲಿ ಶಾಸಕರಿಗೆ ಒಂದ್ ರೀತಿ ಇದು ಇನ್ಸಲ್ಟ್ ಮಾಡ್ದಂಗೆ, ನರೇಂದ್ರ ಸ್ವಾಮಿ ಅವರ ವಿಚಾರದಲ್ಲೂ ಅದೇ ರೀತಿಯಾಗಿದೆ, ಕಾಶಪ್ಪನವರ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿದೆ. ಅಂದ್ರೆ ಅವರಿಗೆ ಅರ್ಹತೆನೇ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ನೇಮಿಸೋದಕ್ಕೆ ಅವಕಾಶ ಇಲ್ಲ ಅಂತ ಗೊತ್ತಿದ್ದಾಗ್ಯೂ ಕೂಡ ಸರ್ಕಾರಿ ಆದೇಶಗಳಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದ್ ರೀತಿ ಬೇಜವಾಬ್ದಾರಿ. ಒಂದು ಆಡಳಿತ ವರ್ಗದವರು ಸರಿಯಾದಂಥ ಮಾಹಿತಿ ಕೊಡದೇ ಇದಾಗಿರಬಹುದು, ಅಥವಾ ಮಾಹಿತಿ ಇಲ್ಲದೆಯೇ ಈ ರೀತಿ ಮಾಡಿದಾರೋ ಗೊತ್ತಿಲ್ಲ. ಸೊ ನಮ್ಗಿನ್ನು ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಗಳು ಇನ್ನೂ ಕೂಡ ಬಂದಿಲ್ಲ.
Okay
ಹಾಗಾಗಿ ಸರ್ಕಾರ ಇದನ್ನ ಸರಿಪಡಿಸುವಂತ ಕೆಲಸ ಅಂತೂ ನಿಶ್ಚಿತವಾಗಿ ಮಾಡೇ ಮಾಡುತ್ತೆ. ಯಾಕಂದ್ರೆ ಅದು ಅವಕಾಶವೇ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ವಿಜಯಾನಂದ ಕಾಶಪ್ಪನವರು ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರಾಗೋದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಸರ್ಕಾರದಿಂದ ಇನ್ನೂ ಕೂಡ ಪ್ರತಿಕ್ರಿಯೆಗಳು ಬಂದಿಲ್ಲ. ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅದನ್ನ. Shweta.
yes, thank you Marutesh ನೀವೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.